ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗ ನೋಡ್ತಿರುವಂಥ ವಿಡಿಯೋ ಬೂದು ಕುಂಬಳಕಾಯಿಯ ರೆಸಿಪಿ. ಈ ದಿನ ನಾನು ಬೂದು ಕುಂಬಳಕಾಯಿಯ ಎರಡು ರೆಸಿಪಿಗಳನ್ನು ತೋರಿಸ್ತಿದ್ದೀನಿ. ಈಗ ದಪ್ಪನೇದೇ ದೊಡ್ಡ ಬೂದು ಕುಂಬಳಕಾಯಿ ತರಬೇಕು ಅಂತಿಲ್ಲ, ಎಲ್ಲ ನಮಗೇನು ತರಕಾರಿ ಅಂಗಡೀಲಿ ಮಾರ್ಕೆಟಲ್ಲೇ ನಾವು ಎಷ್ಟು ಕೇಳ್ತೀವೋ ಅಷ್ಟು ಹೆಚ್ಚು ಕೊಡ್ತಾರೆ. ಅರ್ಧ ಕೆ ಜಿ ಬೇಕಾ, ಮುಕ್ಕಾಲು ಕೆ ಜಿ ಬೇಕಾ, ಒಂದು ಕೆ ಜಿ ಬೇಕಾ? ಇವತ್ತು ನಾನಿದು ಮುಕ್ಕಾಲು ಕೆ ಜಿ ಬೂದು ಕುಂಬಳಕಾಯಲ್ಲೇ ಎರಡು ರೆಸಿಪಿ ಮಾಡ್ತೀನಿ. ಹೀಗೆ ಆ ಹೆ ಬೂದು ಕುಂಬಳಕಾಯಿಯ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ಸಿಪ್ಪೆ ಬೀಜನೆಲ್ಲ ಹೀಗೆ ಹೆಚ್ಚಿಟ್ಕೊಂಡು ನಾನಿವತ್ತು ಈ ಬೂದು ಕುಂಬಳಕಾಯಿ ಮತ್ತು ಬೇಳೆ, ತೊಗರಿಬೇಳೆ ಹುಳಿ ಮಾಡೋದೊಂದು, ಆಮೇಲೆ ಹಾಗೆ ಇನ್ನೊಂದು ತುಂಡು ಎತ್ತಿಟ್ಕೊಂಡು ಅಕ್ಕಿ ಮತ್ತು ಬೂದು ಕುಂಬಳಕಾಯಿ ತುರಿ, ತೆಂಗಿನಕಾಯಿ ಎಲ್ಲ ಹಾಕಿ ಒಂದು ಹಲ್ವಾ ಮಾಡೋದು, ಇಷ್ಟು ತೋರಿಸ್ತಿದ್ದೀನಿ. ಈಗ ಬೂದು ಕುಂಬಳಕಾಯಿ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ತೊಗರಿ ಬೇಳೆಯನ್ನು ನಾನು ಈ ಥರ ಪಾತ್ರೆ ಒಳಗೆ ಬೇಯಕ್ಕಿಟ್ಟಿದ್ದೆ. ಈಗ ಅರ್ಧ ತೊಗರಿ ಬೇಳೆ ಬೆಂದಿದೆ. ಇದು ಕುಕ್ಕರಲ್ಲೇ ಇಡ್ಬೋದು, ಆದರೆ ಬೂದು ಕುಂಬಳಕಾಯಿ ಕರ್ಗೋಗ್ಬಿಡುತ್ತೆ. ನಮಗೆ ಬೂದು ಕುಂಬಳಕಾಯಿ ಒಂದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿ ತಿರುಳು ತಿರುಳು ಸಿಗಬೇಕು. ಈಗ ಅರ್ಧ ತೊಗರಿಬೇಳೆ ನಾನು ಬೇಯಕ್ಕೆ ಬೇಯಕ್ಕೆ ಹಾಕಿ ಇಷ್ಟು ಈ ಥರ ಪಾತ್ರೆಯಲ್ಲೇ ನೀರಿಟ್ಟು ಒಂದು ಅರ್ಧ ಸ್ಪೂನು ಶೇಂಗಾ ಎಣ್ಣೆ, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೆ. ಈಗ ನಾನು ತೋರಿಸಿದಂಗೆ ಅರ್ಧ ಬೆ ತೊಗರಿಬೇಳೆ ಬೆಂದಾವಾಗ ಈ ಹೆಚ್ಚಿಕೊಂಡಿರುವಂಥ ಬೂದು ಕುಂಬಳಕಾಯಿನ ಇದಕ್ಕೆ ಹಾಕೋದು. ನೋಡಿ, ಹೀಗೆ ಈ ರೀತಿ ಹೆಚ್ಕೊಂಡಿರುವಂಥ ಬೂದು ಕುಂಬಳಕಾಯಿನ ಹಾಕಿದಾಗ ಈ ಅರ್ಧ ಬೆಂದಿರೋ ತೊಗರಿಬೇಳೆ ಜೊತೆ ಬೂದು ಕುಂಬಳಕಾಯಿ ಹಾಗೂ ಬೇಳೆ ಎಲ್ಲ ಹದವಾಗಿ ಬೇಯುತ್ತೆ. ಆ ನಂತರ ಇದಕ್ಕೆ ರುಬ್ಬಕ್ಕೆ ನಾವು ಹಾಕೋಂಥದ್ದು ತೆಂಗಿನಕಾಯಿ. ಇದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕಕ್ಕೆ ಹೋಗಬಾರ್ದು, ಯಾಕಂದರೆ ಈ ತೊಗರಿಬೇಳೆ ಬೂದು ಕುಂಬಳಕಾಯಿಯ ಸುವಾಸನೆಯೇ ನಮಗೆ ತುಂಬ ಚೆನ್ನಾಗಿರುತ್ತೆ. ಕೆಲವು ವಸ್ತುಗಳು ಕೆಲವು ಖಾತ ಹಾಕಿದಾಗ ಅದು ಬೇರೆ ರೀತಿ ವಾಸನೆ ಬದಲಿ, ಸುವಾಸನೆ ಬದಲಿಗೆ ಬೇರೆ ರೀತಿ ವಾಸನೆ ಬಂದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಬರೀ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಅಥವಾ ನೀವು ಹುಳಿ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ತೆಂಗಿನಕಾಯಿ ತುರಿ ಜೊತೆ, ಅದು ಹಾಕಿ ರುಬ್ಬ ಹಾಕಿದ್ರೆ ಸಾಕು. ಈಗ ಒಂದು ಐದು ನಿಮಿಷದಲ್ಲೇ ಇದು ಬೇಯುತ್ತೆ. ಸ್ವಲ್ಪ ಹೀಗೆ ಮುಚ್ಚಿಡೋಣಂತೆ ಇದು. ನೋಡಿ ಪ್ರಿಯ ವೀಕ್ಷಕರೇ, ಈಗ ಬೇಳೆನೂ ಬೂದು ಕುಂಬಳಕಾಯಿ ತೊಂಬತ್ತು ಪರ್ಸೆಂಟು ಬೆಂದಾಯಿತು. ಈಗ ನಾನು ಒಂದು ಮೂರು ಟೊಮೊಟೊ ಮೂರು ಟೊಮೊಟೊನ ಇದಕ್ಕೇನು ಹುಣಸೆ ಹುಳಿ ಎಲ್ಲ ಹಾಕದೇ ಇರೋದ್ರಿಂದ ಈ ಮೂರು ಟೊಮೊಟೊನ ನಾನು ಈಗ ಹಾಕ್ತೀನಿ. ಇದು ಏನು ಬೆಂದು ಬೆಂದಿದೆಯಲ್ಲ ಬೇಳೆನೂ ಬೂದು ಕುಂಬಳಕಾಯಿ ಈಗ ಹಾಕಿದ್ದೆ. ಆಮೇಲೆ ಇದಕ್ಕೆ ರುಚಿಗೆ ಸದ್ಯಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು, ಆಮೇಲೆ ಬೇಕಾದ್ರೆ ಖಾರ ಎಲ್ಲ ಹಾಕಾದ್ಮೇಲೆ ಮತ್ತೆ ನಾವು ಉಪ್ಪು ಹಾಕ್ಕೊಬೋದು. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಬಿಟ್ಟು ಹೀಗೆ ಬೇಯೋಕ್ಕಿಟ್ರಾಯ್ತು. ಈಗ ನೀವು ಇದಕ್ಕೊಂದು ಮುಚ್ಚಳ ಮುಚ್ಚಿದ್ರೂ ನೋಡ್ತಿರ್ಬೇಕು, ಒಂದೊಂದ್ಸಲಿ ಉಕ್ಕು ಬಿಡುತ್ತೆ. ಹಾಗಾಗಿ ಅರ್ಧ ಅರ್ಧ ಈ ಥರ ಮುಚ್ಬೋದು, ಇಲ್ಲ ಈ ಥರ ಮುಚ್ಚಿಬಿಟ್ಟು ಊರಿನ ಒಂದು ಮೀಡಿಯಮ್ಮು ಅಥವಾ ಭಾರಿ ಸಣ್ಣ ಮಾಡೋದು ಬೇಡ, ಯಾಕಂದರೆ ಈಗ ಎಲ್ಲದು ಇನ್ನೊಂದೆರಡು ನಿಮಿಷದಲ್ಲಿ ಎಲ್ಲ ಬೆಂದ್ಬಿಡುತ್ತೆ. ಈಗ ಖಾರಕ್ಕೆ ಏನೇನು ಹಾಕ್ತೀನಿ ಅಂತ, ಖಾರಕ್ಕೆ ನಾನು ಒಂದು ಸಣ್ಣ ಬಟ್ಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನಾವು ಈ ಥರ ಸಾಂಬಾರಿಗೆ ಎಲ್ಲ ಹುಳಿ ಪುಡಿ ಅಂತ ಮಾಡಿಟ್ಕೊಂಡಿರ್ತೀವಿ. ಇದಕ್ಕೆ ಅದು ಹಿಂದೆ ಎಲ್ಲ ನಾನು ರೆಸಿಪಿ ಹಾಕಿದ್ದೀನಿ. ಏನಂದರೆ ಒಣಮೆಣಸಿನ್ಕಾಯಿ ಜೊತೆ ಜೀರಿಗೆ, ಧನಿಯಾ, ಸ್ವಲ್ಪ ಮೆಂತೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಂಡು ಎಲ್ಲ ಬೆಚ್ಚಗೆ ಘಮ ಘಮ ಬರೋ ಹಾಗೆ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಸಾಂಬಾರು ಪುಡಿ ಅಂತ ನಾನು ಮಿಕ್ಸಿಲೇ ಮಾಡಿಟ್ಕೊತೀನಿ. ತಿಂಗಳಿಗೆ ತಿಂಗ್ಳಿಗೆ ಒಂದ್ಸಲಿ, ಎರಡು ಎರಡು ತಿಂಗ್ಳಿಗೆ ಆಗೋಷ್ಟು ಮಾಡಿಟ್ಕೊತೀನಿ. ಈಗ ಇಷ್ಟನ್ನೇ ರುಬ್ಬಿಟ್ಟು ಹಾಕೋದು. ಇದಕ್ಕೆ ಯಾವ ಈರುಳ್ಳಿ ಬೆಳ್ಳುಳ್ಳಿ ಬೇಡ, ಏನು ಬೇಡ. ಇದು ರುಬ್ಬಿಟ್ಟು ಅಲ್ಲಿ ಹಾಕಿ ಆಮೇಲೊಂದು ಇಂಗು, ಸಾಸಿವೆ, ಕರಿಬೇವು ಒಗ್ಗರಣೆ ಕೊಟ್ಬಿಟ್ರೆ ಆ ಬೂತ್ ಕುಂಬಳಕಾಯಿ ಹುಳಿ ಅಂದರೆ ಬಿಡಿ, ಅದು ಊಟ ಮಾಡ್ಬೇಕಾದ್ರೆ ಆಗಂತ ಸಂತೋಷನೇ ಬೇರೆ. ಬೂತ್ ಕುಂಬಳಕಾಯಿ ಮಾತ್ರ ಬಿಡಬೇಡಿ. ಹಿಂದೆ ಒಂದು ಕಾಲ ಇತ್ತು, ಬೂತ್ ಕುಂಬಳಕಾಯಿ ಯಾರು ದಾನ ಹಿಡಿತಾರೆ ಅವ್ರು ಮಾತ್ರ ತಿನ್ನೋದು, ಬೇರೆಯವ್ರು ಬೂತ್ ಕುಂಬಳಕಾಯಿ ತಿನ್ನಬಾರ್ದು ಅಂತ ಅದೇನೋ ಒಂದಿತ್ತು. ನಾವು ಸಣ್ಣಲ್ಲಿರ್ತಾ ಯಾರ್ಯಾರೋ ಹೇಳೋರು. ಆದರೆ ನಾವು ತುಂಬ ತರಕಾರಿ ಬೆಳೀತಿದ್ವಿ. ಚೀನಿಕಾಯಿ, ಬೂತ್ ಕುಂಬಳಕಾಯಿಂದ. ನಮ್ಮ ಅಮ್ಮ ಬೇರೆ ಶೃಂಗೇರಿ ಕಡೆಯವರು. ನಮ್ಮಲ್ಲಿ ಯಾವಾಗಲೂ ಬೂತ್ ಕುಂಬಳಕಾಯಿ ಹಲ್ವಾ, ಅದು ಬೂತ್ ಕುಂಬಳಕಾಯಿ ಹುಳಿ, ಮಜ್ಜಿಗೆ ಹುಳಿ, ಹಾಲು ಮೊಸರು, ದನ ಕರು ಎಲ್ಲ ಇರೋದು. ಯಾಕೆ ಹಿಂಗೆ ಹೇಳ್ತಾರೆ ದಾನ ಹಿಡಿಯೋರು ಮಾತ್ರ ತಿನ್ನಬೇಕು? ಆವಾಗ ಅಂಥವ್ರನ್ನೇ ಕೇಳ್ತಿದ್ವಿ, ಹೀಗೆಲ್ಲ ಹೇಳ್ತಾರಲ್ಲ ಯಾಕೆ ಹೇಳ್ತಾರೆ, ಮಾಡೋಕ್ಕೆ ಬರದೆ ಹೇಳ್ತಾರೆ. ಇದರಲ್ಲೇ ಸಿಪ್ಪೆಯಿಂದ ಬೀಜದಿಂದ ಅಷ್ಟು ಸತ್ವ ಇದೆ. ಇದರಲ್ಲಿರೋ ಪ್ರತಿ ಒಂದು ಒಂದು ಬೂತ್ ಕುಂಬಳಕಾಯಿ ನಾವು ದಾನ ತಂದರೆ ಹತ್ತು ಥರ ಪದಾರ್ಥ ಮಾಡಿ ತಿಂತೀವಿ. ಬುದ್ಧಿಶಕ್ತಿಗೆ ಎಷ್ಟು ಒಳ್ಳೆಯದು, ದೇಹದ ನರನಾಡಿಗೆ ಎಷ್ಟು ಒಳ್ಳೆಯದು, ಹೊಕ್ಕಳು ಕಾಲು ಅಂಗಾಲು ಎಲ್ಲ ಬಿಸಿ ಆದಾಗಿದ್ರು ಊಟ ಮಾಡಿದ ದಿನ ಎಷ್ಟು ತಣ್ಣಗಿರುತ್ತೆ. ಇದು ಇದರಲ್ಲಿ ಅಷ್ಟು ಸತ್ವ ಇದೆ. ಹೇಳಿ ಇದ್ದರೆ ಕೇಳಿಸ್ಕೊಳ್ಳೋರು ಬೇಕು. ಹಾಗೆ ಮಾಡೋಕ್ಕಾಗದೆ ಸಿಪ್ಪೆ ಹೆರೆದು ಬೀಜ ತೆಗೆದು ಮಾಡೋದು ಕಷ್ಟ ಅಂತನೋ ಏನೋ ಗೊತ್ತಿಲ್ಲ ಅವ್ರು ಯಾಕೆ ಹಂಗೆ ಹೇಳ್ತಾರೆ ಅಂತ. ತುಂಬ ಒಳ್ಳೆಯದು, ನಾವಿಷ್ಟು ಪದಾರ್ಥ ಮಾಡ್ತೀವಿ ಅಂಥೇಳಿ. ಹಾಗಾಗಿ ಬೂತ್ ಕುಂಬಳಕಾಯಿ ಅಷ್ಟು ಒಳ್ಳೆಯದು, ಬುದ್ಧಿಶಕ್ತಿಗಂತೂ ಅಷ್ಟು ಒಳ್ಳೆಯದು. ಆಮೇಲೆ ಈಗಂತೂ ಹರ್ಬಲ್ ಒಂದು ಟ್ರೀಟ್ಮೆಂಟ್ ತಗೊಳ್ಳೋರು ಅದ್ರದ್ದು ಜ್ಯೂಸ್ ಕುಡಿತಾರೆ. ಅದ್ರ ತಿರುಳು ಮತ್ತು ಸಿಪ್ಪೆ ಸಹಿತ ನಾವು ಒಗಾಸ್ಬಾರ್ದು.
ನೋಡಿ, ನಾನು ಅದ್ರ ಸಿಪ್ಪೆ ತಿರುಳು ಸಹಿತ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಜ್ಯೂಸ್ ಮಾಡಿ ಕುಡಿದ್ರೆ ಅಷ್ಟು ಒಳ್ಳೆಯದು. ಇಂಥ ಒಳ್ಳೆ ಪದಾರ್ಥನೆಲ್ಲ ನಾವು ತಿಳ್ಕೊಂಡು ತಿಳ್ಕೊಂಡು ಹೆಚ್ಚೆಚ್ಚು ಬಳಸೋದ್ರಿಂದ ನಮ್ಮ ಆರೋಗ್ಯ ಸದೃಢವಾಗಿರುತ್ತಲ್ವ. ಆಗ ಮಧ್ಯದಲ್ಲಿ ಇದ ಒಂದು ನಂಗೆ ಗೊತ್ತಿರೋ ವಿಚಾರ ಹೇಳಿದೆ. ಈಗ ಇದನ್ನು ರುಬ್ಬಿಟ್ಟು ನಾನು ಆ ಸಾಂಬಾರಿಗೆ ಹಾ ಅದು ಸೇರಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಡೋದನ್ನು ತೋರಿಸ್ತೀನಿ ನೋಡಿ. ಈಗ ನಿಮಗೆ ತೋರಿಸಿದ್ನಲ್ಲ ತೆಂಗಿನಕಾಯಿ ಹುಳಿ ಪುಡಿ, ಆ ರುಬ್ಬಿದಂಥ ಖಾರವನ್ನು ಇದಕ್ಕೆ ಮಿಕ್ಸ್ ಮಾಡಾಯಿತು. ಈ ಹುಳಿನ ಭಾರಿ ತೆಳ್ಳಗೂ ಮಾಡಬಾರ್ದು, ತುಂಬ ಗಟ್ಟಿ ತ ತೊವೆ ಥರನೂ ಗಟ್ಟಿ ಮಾಡೋದು ಬೇಡ. ಈ ಥರ ಮೀಡಿಯಮ್ ಆಗಿದ್ದರೆ ಈ ಹುಳಿ ಹೆಂಗಿರುತ್ತೆ ಗೊತ್ತಾ? ನಮ್ಮ ಶೃಂಗೇರಿ ಮಠಗಳಲ್ಲೆಲ್ಲ ಬೂತ್ ಕುಂಬಳಕಾಯಿ ಸೌತೆಕಾಯಿ ಹುಳಿನ ಮಾಡ್ತಾರೆ. ಅದು ಊಟ ಮಾಡೋಕ್ಕೆ ಒಂದೊಂದ್ಸಲಿ ಹೋಗ್ಬಿಡೋಣ ಅಲ್ಲಿ ನಮ್ಮ ಈ ಶಿವಮೊಗ್ಗದಿಂದ ಅಂತ ಎಷ್ಟೋ ಸಲ ಮಠಕ್ಕೆ ನಾವು ಹೋದಾಗ ಊಟ ಮಾಡಿಕೊಂಡೇ ಬರೋದು. ಈ ಥರದಲ್ಲಿ ಮಾಡಿಬಿಟ್ಟು ಒಂದು ಸಾಸಿವೆ, ಇಂಗು, ಕರಿಬೇವು ಒಗ್ಗರಣೆ ಕೊಟ್ಟರೆ ಇಂದಿನ ಈ ಬೂತ್ ಕುಂಬಳಕಾಯಿ ಹುಳಿ ಫಸ್ಟ್ ಕ್ಲಾಸಾಗಿದೆ ನೋಡಿ. ಇಷ್ಟು ನಾನೊಂದು ಈ ತಪ್ಪಲೆಯಲ್ಲಿ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಊಟಕ್ಕೆ ತುಂಬ ಒಂದು ಎರಡು ಮೂರು ಸೌಟು ಹುಳಿ ಹಾಕ್ಕೊಂಡು ತಿಂದರೆ ಭಾರಿ ಚೆನ್ನಾಗಿರುತ್ತೆ ನೋಡಿ. ಈ ಕುಕ್ಕರಲ್ಲಿ ಹಾಕೋದ್ರೆ ಏನಾಗುತ್ತೆ, ಕರ್ಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಅರ್ಧ ಬೆಂದ ನಂತರ ಹಾಕೋದ್ರಿಂದ ನಮ್ಮ ಈ ಬೂತ್ ಕುಂಬಳಕಾಯಿ ಹುಳಿ ಯಾವುದೇ ಕರಗ್ದಿದ್ದಂಗೆ ಎಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈಗೊಂದು ಒಗ್ಗರಣೆ ಕೊಡೋದೊಂದು ತೋರಿಸ್ತೀನಿ ನೋಡಿ. ನೋಡಿ, ಈಗ ಒಂದು ನಮ್ಮ ಒಗ್ಗರಣೆ ಪಾತ್ರೆ ಒಳಗೆ ಒಗ್ಗರಣೆದೊಂದು ಸಣ್ಣ ಇದರಲ್ಲೇ ಎಣ್ಣೆ ಇಟ್ಟು ಸಾಸಿವೆ ಹಾಕಬೇಕಾದ್ಮೇಲೆ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ, ಹಾಗೆ ಸ್ವಲ್ಪ ಹಿಂಗೆ ಹಾಕ್ತೀನಿ, ಹಾಗೆ ಒಂದೆರಡು ಕರಿಬೇವು ಹಾಕ್ತೀನಿ. ಇಷ್ಟು ಒಗ್ಗರಣೆ ಕೊಟ್ಬಿಟ್ರೆ ನೋಡಿ ಪ್ರಿಯ ವೀಕ್ಷಕರೇ, ಬೂತ್ ಕುಂಬಳಕಾಯಿ ಹುಳಿ ಎಷ್ಟು ಸುಲಭ ಅಲ್ವಾ ಮಾಡೋದು, ಮತ್ತು ಇದು ಎಷ್ಟು ಹೆಲ್ದಿ, ಎಷ್ಟು ನಮ್ಮ ಬ್ರೈನಿಂದ ಹಿಡಿದು ಇಡೀ ದೇಹದ ನರನಾಡಿಗೆ ಎಲ್ಲ ಬೂತ್ ಕುಂಬಳಕಾಯಿ ಹುಳಿ ತುಂಬ ಒಳ್ಳೆಯದು. ಇದಕ್ಕೆ ಕೆಲವು ಅದೇ ಹೇಳಿದ್ನಲ್ಲ ಆ ಥರ ಕೆಲವು ಅಪವಾದ, ಇದು ಯಾರೋ ಒಂದಿಷ್ಟು ಜನ ಮಾತ್ರ ತಿನ್ನಬೇಕು, ಇನ್ನೊಂದಿಷ್ಟು ಜನ ತಿನ್ನಬಾರ್ದು, ಅದೆಲ್ಲ ಅಲ್ಲ.
ಯಾವ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದರಲ್ಲಿ ತುಂಬ ಸತ್ವ ಇರುತ್ತೆ ಅಂತಲೇ ಲೆಕ್ಕ. ಬೂದುಕುಂಬಳಕಾಯಿ ತಿನ್ನದೇ ಇರೋರೆಲ್ಲ ಇನ್ಮೇಲೆ ತಿನ್ನೋಕ್ಕೆ ಶುರು ಮಾಡಿ ಅಂತ ಹೇಳ್ತಾ, ನಮ್ಮಮ್ಮ ಕೇಳ್ತಿದ್ದೆ, ನಾನು ಸಣ್ಣ ಹುಡುಗಿಯಿಂದನೇ ಅಡುಗೆ ಮಾಡ್ತಿದ್ದೆ. ನಂಗೆ ಮನೇಲಿ ಯಾರೂ ಕೆಲಸಕ್ಕೆಲ್ಲ ಜಗಳ ಮಾಡ್ಕೊಬಾರ್ದು, ಹಾಗೆ ತುಂಬ ಕೆಲಸ ಅಲ್ವ ನಮ್ಮ ಮನೇಲಿ. ನಾನು ಆರನೇ ಕ್ಲಾಸ್ ಹುಡುಗಿಯಿಂದನೇ ಅಡುಗೆ ಎಲ್ಲ ನಮ್ಮಮ್ಮನ ಜೊತೆ ಇದ್ದು ಕಲ್ತ್ಕೊಂಡು ಮಾಡ್ತಿದ್ದೆ. ಅಮ್ಮ ಚೆನ್ನಾಗಿದೆಯಾ, ನಾವು ಮಾಡಿದ ಹುಳಿ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಒಂದು ಇಪ್ಪತ್ತು ಸಲ ಕೇಳಿದ್ರೆ, ಹೋಗಿ ಸುಮ್ಮನೆ ಇಂಗು ತೆಂಗು ಇದ್ದರೆ ಮಂಗ್ಮೂಳಿನೂ ಅಡುಗೆ ಮಾಡ್ತಾಳೆ ಅಂತ ಎಲ್ಲ ಬೇಕಾದಷ್ಟು ಹಾಕಿದೆಯಲ್ಲ ಸಾಮಾನು, ಚೆನ್ನಾಗಾಗದೆ ಏನಾಗುತ್ತೆ ಹೋಗು ಅಂದ್ಬಿಡೋರು. ಅಮ್ಮ ಅಷ್ಟು ಭಾರಿ ಹೊಗಳುತ್ತಿರಲಿಲ್ಲ. ಆದರೆ ಅದು ಹೇಳೋದು, ಅಯ್ಯೋ ಬಿಡು ಇವತ್ತು ಯಾರು ರುಬ್ಬ ಹಾಕ್ತಾರೆ, ಹಾಗೆ ಮಾಡೋಣ ಸಾರು ಅಂತೆಲ್ಲ ಅಂದರೆ ಅದು ಸಾರೇ ರುಚಿ ಬರದೇ ಇದ್ದಾಗ ನಮ್ಮಮ್ಮ ಹೇಳೋದು ಜ್ಞಾಪಕ ಆಗೋದು. ಇಂಗು ತೆಂಗು ಅದೆರಡು ಇದ್ದರೆ, ಅದೆರಡು ಬೇಕೇ ಬೇಕು, ಅದೆರಡು ಇದ್ರೇ ಸಾರು ರುಚಿ ಅಂತ ಹೇಳ್ತಾ ಇಂದಿನ ನನ್ನ ಈ ವಿಡಿಯೋ ಮುಗಿಸ್ತೀನಿ. ಬೂದುಕುಂಬಳಕಾಯಿ ಬೇಳೆ ಹುಳಿ. ಇನ್ನೊಂದು ಇದೆ ನಂದು, ಏನದು ಹಲ್ವಾ, ಅಕ್ಕಿ ತೆಂಗಿನಕಾಯಿ ಹಾಗೂ ಬೂದುಕುಂಬಳಕಾಯಿ ತುರಿ ಸೇರಿಸಿ ಮಾಡೋಂಥದ್ದು, ಅದು ಬೇರೆದೊಂದು ವಿಡಿಯೋ ಮಾಡಿ ಹಾಕ್ತೀನಿ. Thank you so much, ಧನ್ಯವಾದಗಳು.